ಹಲೋ ನಮಸ್ಕಾರ. ಯುವ ಎನ್ನುವ ಸಿನಿಮಾ ಆದ ಬಳಿಕ Yuvarajkumar ಅವರ ಕೆರಿಯರ್ನ ಎರಡನೇ ಸಿನಿಮಾ ಯಾವುದು, ಹಾಗೆ Dhruva Sarja ಅವರ KD ಎನ್ನುವ ಸಿನಿಮಾದ ಮೊದಲ ಭಾಗದ ಶೂಟಿಂಗ್ ಯಾವಾಗ ಮುಕ್ತಾಯವಾಗುತ್ತೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ರಜನಿಕಾಂತ್ ಅಭಿನಯದ Vettaiyan ಎನ್ನುವ ಸಿನಿಮಾದ ಕನ್ನಡ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಂಡಿತ್ತು. ಒಳ್ಳೆಯ ರೀತಿಯಲ್ಲೇ ಕನ್ನಡ ಡಬ್ಡ್ ವರ್ಷನ್ ರಿಲೀಸ್ ಆಗುವ ಚಾನ್ಸಸ್ಗಳಿವೆ. AV media ಅವರು ಈ ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಿದ್ದಾರೆ. ಇದೀಗ ಜೈಲರ್ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ನಾಳೆ ಅಥವಾ ನಾಳಿದ್ದು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಆರಂಭಗೊಳ್ಳಲಿದೆ. ದೊಡ್ಡ ಮಟ್ಟಿನಲ್ಲಿ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಮೊದಲ ದಿನ ದೊರೆಯುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ಎರಡನೇ ದಿನ Dhruva Sarja ಅವರ ಮಾರ್ಟಿನ್ ಎನ್ನುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮಾರ್ಟಿನ್ ಎನ್ನುವ ಚಿತ್ರತಂಡವು ಚಿತ್ರವನ್ನು ದೊಡ್ಡ ಮಟ್ಟಿನ ರಿಲೀಸ್ಗೆ ತಯಾರಿಯನ್ನು ನಡೆಸ್ತಾ ಇದ್ದು, ಸಿನಿಮಾ ತಂಡವು ಸಿನಿಮಾದ ಇಂಟ್ರೊಡಕ್ಷನ್ ಹಾಡನ್ನು ಇವತ್ತು ರಿಲೀಸ್ ಮಾಡುವುದಾಗಿ ತಿಳಿಸಿದ್ರು. ಆದರೆ ಸಿನಿಮಾದ ಇಂಟ್ರೋ ಹಾಡನ್ನು ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಸಿನಿಮಾ ತಂಡ. ಈಗಾಗಲೇ ಕಳೆದ ತಿಂಗಳು ರಿಲೀಸ್ ಆಗಿದ್ದ ಟ್ರೈಲರ್ ರಿಲೀಸ್ ಆಗಿತ್ತು. ಇನ್ನೇನು ಸಿನಿಮಾದು ಟ್ರೈಲರ್ ಎರಡನೇ ಟ್ರೈಲರ್ ರಿಲೀಸ್ ಆಗ್ತಾ ಇಲ್ಲ. ಈ ಪ್ರಮೋಷನ್ ಸಾಕಾ ಎನ್ನುವ ಪ್ರಶ್ನೆ ಕೂಡ ಉದ್ಭವಗೊಂಡಿದೆ. ಆದರೂ ಕೂಡ ಈ ಸಿನಿಮಾದ ದೊಡ್ಡ ಅಪ್ಡೇಟನ್ನೇ ಸಿನಿಮಾ ತಂಡವು ಕೊಟ್ಟಿದ್ದು, ಈ ಸಿನಿಮಾವು ಬರೋಬ್ಬರಿ ಮೊದಲ ದಿನ 3000+ ಸ್ಕ್ರೀನ್ನಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ನಿರ್ಮಾಪಕರೇ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾವು ಅದರಲ್ಲೂ ನಾರ್ತ್ನಲ್ಲಿ ದೊಡ್ಡ ಮಟ್ಟಿನಲ್ಲಿ ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾವು ನಾರ್ತ್ ಇಂಡಿಯಾ ಬಾಕ್ಸ್ ಆಫೀಸಿನಲ್ಲಿ ಬರೋಬ್ಬರಿ ಹಿಂದಿ ವರ್ಷನ್ನಲ್ಲಿ 1700 ಸ್ಕ್ರೀನ್ನಲ್ಲಿ ರಿಲೀಸ್ ಆಗಲಿದೆ. ತೆಲಂಗಾಣ, ಆಂಧ್ರಪ್ರದೇಶ ಭಾಗದಲ್ಲಿ ಈ ಸಿನಿಮಾವು 500+ ಸ್ಕ್ರೀನ್ನಲ್ಲಿ ಮೊದಲ ದಿನ ರಿಲೀಸ್ ಆಗಲಿದೆ. ಕರ್ನಾಟಕದಲ್ಲಿ 350ಕ್ಕಿಂತಲೂ ಅಧಿಕ ಸ್ಕ್ರೀನ್ನಲ್ಲಿ ಮೊದಲ ದಿನ ರಿಲೀಸ್ ಆಗ್ತಾ ಇದ್ದು, ಈ ಮೂಲಕ ಒಂದು ದಾಖಲೆ ರಿಲೀಸ್ಗೆ ಈ ಸಿನಿಮಾವು ಸಜ್ಜುಗೊಳ್ತಾ ಇದೆ. Dhruva Sarja ಅವರ ಕೆರಿಯರ್ನಲ್ಲಿ ಇದುವರೆಗೂ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಅತಿ ದೊಡ್ಡ ರಿಲೀಸ್ಗೆ ಈ ಚಿತ್ರವು ತಯಾರಾಗ್ತಾ ಇದ್ದು, ಈ ಸಿನಿಮಾಕ್ಕೆ ಬರೋಬ್ಬರಿ 100 ಕೋಟಿ ಬಜೆಟ್ ಇದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ದಿನ ಒಳ್ಳೆಯ ರೆಸ್ಪಾನ್ಸ್ ಪಡೆದರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ಸ್ಕ್ರೀನ್ ಹಾಗೇನೇ ಇರ್ಬೋದು. ಇಲ್ಲಾಂದರೆ ಎರಡನೇ ದಿನ ದೊಡ್ಡ ಮಟ್ಟಿನಲ್ಲಿ ಸಿನಿಮಾದ ಕಲೆಕ್ಷನ್ ವಿಚಾರದಲ್ಲಿ ಹಿಂದೇಟು ಹಾಕುವ ಚಾನ್ಸಸ್ ಕೂಡ ಇದೆ. ಇನ್ನು ಕೃಷ್ಣ ಅಜಯ್ ರಾವ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ನಿರ್ದೇಶನ ಮಾಡಿ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ಯುದ್ಧಕಾಂಡ ಎನ್ನುವ ಸಿನಿಮಾ. ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ಇದೀಗ ರಿಲೀಸ್ ಮಾಡಿದ್ದು, ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಇದೀಗ ಕೆಲವೇ ದಿನಗಳಲ್ಲಿ ಆರಂಭ ಮಾಡ್ತಿದ್ದಾರೆ. ಆದ್ದರಿಂದಲೇ ಈ ಸಿನಿಮಾವು ಈ ವರ್ಷವೇ ಥಿಯೇಟರ್ಗೆ ರಿಲೀಸ್ ಆಗುವ ನಿರೀಕ್ಷೆ ಇದೆ. Thalapathy Vijay ಅವರ ಕೆರಿಯರ್ನ ಕೊನೆಯ ಸಿನಿಮಾ Thalapathy 69 ಸಿನಿಮಾದ ಮುಹೂರ್ತ ಇದೀಗ ನಡೆದಿದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಪೂಜಾ ಹೆಗ್ಡೆ ಕಾಣಿಸಿಕೊಳ್ತಾ ಇದ್ದು, ಈ ಸಿನಿಮಾವು KVN productions ಅವರ ನಿರ್ಮಾಣದಲ್ಲಿ ತಯಾರಾಗ್ತಾ ಇದೆ. ಸಿನಿಮಾದ ಚಿತ್ರೀಕರಣ ಇದೀಗ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದೆ. ಸದ್ಯಕ್ಕಂತೂ ಈ ಸಿನಿಮಾದ ಮೇಲೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಬಾಬಿ ಡಿಯೋಲ್, ಮಮಿತಾ ಬೈಜು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಳ್ತಿದ್ದಾರೆ. ಶೈನ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಜಸ್ಟ್ ಮ್ಯಾರಿಡ್ ಎನ್ನುವ ಸಿನಿಮಾ. ಅಜನೀಶ್ ಲೋಕನಾಥ್ ಅವರು ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದಾರೆ ಚಿತ್ರತಂಡ. ಇದೀಗ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪ್ರೇಕ್ಷಕರಿಂದ ಪಡೆದುಕೊಳ್ಳುವಲ್ಲಿ ಕೂಡ ಸಾಧ್ಯವಾಗ್ತಾ ಇದೆ.
Yuvarajkumar ಅವರ ಯುವ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಅಷ್ಟು ದೊಡ್ಡ ಮಟ್ಟಿನ ಸದ್ದನ್ನು ಮಾಡಲು ಸಾಧ್ಯವಾಗಿಲ್ಲ. ಆದರೆ ಒಂದು ಆವರೇಜ್ ಹಿಟ್ಟನ್ನೇ ಥಿಯೇಟರ್ಗಳಲ್ಲಿ ಯುವ ಎನ್ನುವ ಸಿನಿಮಾ ಕಂಡುಕೊಂಡಿದೆ. ಇದೀಗ ಈ ಚಿತ್ರ ಆದ ಬಳಿಕ ಅವರ ಮುಂದಿನ ಸಿನಿಮಾದ ಅಪ್ಡೇಟ್ ದೊರಕಿದ್ದು, Yuvarajkumar ಅವರ ಕೆರಿಯರ್ನ ಎರಡನೇ ಸಿನಿಮಾವನ್ನು PRK productions ಅವರೇ ನಿರ್ಮಾಣ ಮಾಡಲಿದ್ದಾರೆ ಎನ್ನುವುದನ್ನು ಇದೀಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಕತೆಗಳನ್ನು ಹುಡುಕಾಟ ಮಾಡುತ್ತಾ ಇದ್ದು, ಇದುವರೆಗೂ ಯಾವುದೇ ಸ್ಕ್ರಿಪ್ಟನ್ನು ಫೈನಲ್ ಮಾಡಿಲ್ಲ ಎನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಕೆಲವೇ ದಿನಗಳಲ್ಲಿ, ಅಂದರೆ ಈ ವರ್ಷ ಮುಕ್ತಾಯಗೊಳ್ಳುವುದರೊಳಗೆ ಈ ಸಿನಿಮಾವನ್ನು ಯಾರು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ ಕೂಡ ದೊರೆಯಲಿದೆ. ಎಲ್ಲದಕ್ಕಿಂತಲೂ ಮೊದಲು, ಅಧಿಕೃತವಾಗಿ ಘೋಷಣೆ ಮಾಡುವುದಕ್ಕಿಂತಲೂ ಮೊದಲು ನಮ್ಮ ಚಾನೆಲ್ನಲ್ಲಿ ಆ ಅಪ್ಡೇಟ್ ದೊರಕಲಿದೆ. ಅದಕ್ಕಾಗಿ ಈಗಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Yuvarajkumar ಅವರ ಎರಡನೇ ಸಿನಿಮಾವು ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಎನ್ನುವುದನ್ನು ಕೂಡ ನಿರ್ಮಾಪಕರು ಕನ್ಫರ್ಮ್ ಮಾಡಿದ್ದು, ಇದುವರೆಗೂ PRK productions ಅವರ ಬ್ಯಾನರ್ನಲ್ಲಿ ಬಂದಿರುವ ಸಿನಿಮಾಗಳಲ್ಲಿ ಅತಿ ದೊಡ್ಡ ಬಜೆಟ್ನ ಸಿನಿಮಾವಾಗಲಿದೆ ಎನ್ನುವುದನ್ನು ಕೂಡ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಸಕ್ಸಸ್ಫುಲ್ 50 ದಿನಗಳನ್ನು ದಾಟಿದೆ. ಮೊದಲ ದಿನಗಳಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಚಿತ್ರವು ಥಿಯೇಟರ್ಗಳಲ್ಲಿ ಹಿಟ್ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದೆ. ಇದೀಗ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಕೆಲವೇ ದಿನಗಳಲ್ಲಿ OTT ರಿಲೀಸ್ಗೂ ಕೂಡ ಸಜ್ಜುಗೊಳ್ತಾ ಇದೆ. ಇದೀಗ ಸದ್ದಿಲ್ಲದೆ ಒಂದು ಚಿತ್ರವು OTT release ನಡೆಸಿದೆ. ಅದೇ ವಿನಯ್ ರಾಜ್ಕುಮಾರ್ ಅವರ ನಿರೀಕ್ಷೆಯ ಚಿತ್ರವಾಗಿದ್ದ ಪೆಪೆ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಪಡೆದಿದ್ದರೂ ಕೂಡ ದೊಡ್ಡ ಸಕ್ಸಸ್ ಅನ್ನು ಕಾಣಲು ವಿಫಲವಾಗಿದೆ. ಇದೀಗ ಪೆಪೆ ಎನ್ನುವ ಸಿನಿಮಾವು US ಆಡಿಯನ್ಸ್ಗಳಿಗೆ ಹಾಗೆ UK ಆಡಿಯನ್ಸ್ಗಳಿಗೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಕೆಲವೇ ದಿನಗಳಲ್ಲಿ ಈ ಸಿನಿಮಾವು ಭಾರತದಲ್ಲೂ ಕೂಡ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ರಿಲೀಸ್ ಆಗಲಿದೆ. ಅಂದರೆ ಈ ದಸರಾ ಪ್ರಯುಕ್ತ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪೆಪೆ ಎನ್ನುವ ಚಿತ್ರವು ರಿಲೀಸ್ ಆಗ್ತಾ ಇದೆ. ಇನ್ನು ತಲಪತಿ ವಿಜಯ್ ಅವರ ಇತ್ತೀಚೆಗೆ ರಿಲೀಸ್ ಆಗಿದ್ದ ಗೋಟ್ ಎನ್ನುವ ಸಿನಿಮಾವು ಇದೀಗ OTTಯಲ್ಲಿ ಕನ್ನಡ ಭಾಷೆಯಲ್ಲೂ ಕೂಡ ಲಭ್ಯವಿದ್ದು, ಅಲ್ಲೂ ಒಂದು ಒಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಈ ಚಿತ್ರಕ್ಕೆ ಸಫಲವಾಗಿದೆ. ಸಿನಿಮಾವು ಇದೀಗ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ ರನ್ನನ್ನು ನಿಲ್ಲಿಸಿದ್ದು, ಚಿತ್ರವು ಇದುವರೆಗೂ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 27 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಲಿಯೋ ಎನ್ನುವ ಚಿತ್ರ ಆದ ಬಳಿಕ ತಲಪತಿ ವಿಜಯ್ ಅವರ ಕೆರಿಯರ್ನಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡ್ತಾ ಇರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಚಿತ್ರವು ಪಡೆದುಕೊಂಡಿದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ ಕರ್ನಾಟಕದಲ್ಲಿ ಲಾಭವನ್ನು ಕೂಡ ಪಡೆದುಕೊಂಡಿದೆ. ಜೂನಿಯರ್ NTR ಅವರ ದೇವರ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಲು ಸಫಲವಾಗ್ತಾ ಇದೆ. ದೇವರ ಎನ್ನುವ ಸಿನಿಮಾವು ಈಗಾಗಲೇ ಕನ್ನಡ ವರ್ಷನ್ನಲ್ಲಿ ದೊಡ್ಡ ಕಲೆಕ್ಷನ್ ಅನ್ನು ಮಾಡ್ತಾ ಇದ್ದು, ಆದರೂ ಕೂಡ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಸ್ಕ್ರೀನ್ ಕೌಂಟ್ ಕಡಿಮೆಯಾಗ್ತಾ ಬರ್ತಾ ಇದೆ. ಆದರೂ ಕೂಡ ಸ್ಕ್ರೀನ್ ಕೌಂಟ್ ಕಡಿಮೆಯಾಗ್ತಾ ಬರ್ತಾ ಇದ್ರೂ ಕೂಡ ಕನ್ನಡ ವರ್ಷನ್ ಸ್ಕ್ರೀನ್ ಕೌಂಟ್ ಸಿನಿಮಾದ್ದು ಹೆಚ್ಚಾಗ್ತಾ ಇದೆ. ಈ ಮೂಲಕ ಕನ್ನಡ ವರ್ಷನ್ನಲ್ಲಿ ಹೊಸದಾದ ದಾಖಲೆ ಬರಿಬಹುದು. ಲಿಯೋ ಎನ್ನುವ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ 27 ಕೋಟಿ ಕಲೆಕ್ಷನ್ ಅನ್ನು ಮಾಡಿದರೆ, ದೇವರ ಎನ್ನುವ ಸಿನಿಮಾವು ಮೊದಲ ವೀಕೆಂಡ್ನಲ್ಲಿ ಮಾತ್ರ 27 ಕೋಟಿ 35 ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ. ಇನ್ನು ಕೂಡ ಸಿನಿಮಾವು ಥಿಯೇಟರ್ಗಳಲ್ಲಿ ಕರ್ನಾಟಕದಲ್ಲಿ ಲಾಭವನ್ನು ಗಳಿಸಬೇಕಾಗಿದ್ದರೆ ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಬೇಕಾಗಿ ಬಂದಿದೆ. ದಿಗಂತ್ ಅಭಿನಯದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಪೌಡರ್ ಎನ್ನುವ ಸಿನಿಮಾವು ಇದೀಗ OTT release ನಡೆಸಿದೆ. ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಲಭ್ಯವಿದ್ದು, ಒಳ್ಳೆ ರೆಸ್ಪಾನ್ಸನ್ನೇ ಸಿನಿಮಾಕ್ಕೆ OTT ಪ್ಲಾಟ್ಫಾರ್ಮ್ನಲ್ಲೂ ಕೂಡ ಪಡೆದುಕೊಳ್ಳುವಲ್ಲಿ ಇದೀಗ ಸಾಧ್ಯವಾಗ್ತಾ ಇದೆ.
Dhruva Sarja ಅವರ ಮಾರ್ಟಿನ್ ಎನ್ನುವ ಚಿತ್ರ ರಿಲೀಸ್ ಆದ ಬಳಿಕ ಮುಂದಕ್ಕೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ KD ಎನ್ನುವ ಸಿನಿಮಾ. ಸಿನಿಮಾವನ್ನು ಪ್ರೇಮ್ ಅವರು ನಿರ್ದೇಶನ ಮಾಡಿದ್ದು, ಶಿಲ್ಪಾ ಶೆಟ್ಟಿ, ಸಂಜಯ್ ದತ್ ಸೇರಿದಂತೆ ದೊಡ್ಡ ತಾರಾಗಣವೇ ಇದೆ ಈ ಸಿನಿಮಾದಲ್ಲಿ. KD ಎನ್ನುವ ಸಿನಿಮಾವು ಒಂದು ಅತಿದೊಡ್ಡ ಚಿತ್ರವಾಗಿ ತಯಾರಾಗ್ತಾ ಇದ್ದು, ಮಾರ್ಟಿನ್ ಎನ್ನುವ ಸಿನಿಮಾಕ್ಕಿಂತಲೂ ದೊಡ್ಡ ಚಿತ್ರವಾಗಿದೆ ಈ ಸಿನಿಮಾ. ಇದೀಗ KD cinema ತಂಡವು ಸಿನಿಮಾವನ್ನು ಡಿಸೆಂಬರ್ನಲ್ಲಿ ರಿಲೀಸ್ ಮಾಡುವುದಾಗಿ ತಿಳಿಸಿದ್ರು. ಆದರೆ ಸಿನಿಮಾದ ರಿಲೀಸ್ ಡಿಸೆಂಬರ್ನಿಂದ ಪೋಸ್ಟ್ಪೋನ್ ಆಗಿದೆ. ಸಿನಿಮಾದ ಚಿತ್ರೀಕರಣ ಭರದಿಂದಲೇ ಸಾಗ್ತಾ ಇದ್ದು, ಈ ಸಿನಿಮಾಕ್ಕೆ ಎರಡನೇ ಭಾಗ ಕೂಡ ಇರಲಿದೆ. ಆದರೂ ಕೂಡ ಸಿನಿಮಾದ ಮೊದಲ ಭಾಗಕ್ಕೆ ಮಾತ್ರ ಬರೋಬ್ಬರಿ 100 ಕೋಟಿ ಪ್ಲಸ್ ಬಜೆಟ್ ಇದೆ. ಇದೀಗ KD ಸಿನಿಮಾದ ಮೊದಲ ಭಾಗದ 2 ಹಾಡು ಮಾತ್ರವೇ ಶೂಟಿಂಗ್ ಮಾಡಲು ಇನ್ನೂ ಬಾಕಿ ಇದೆ. ಈ ನವೆಂಬರ್ನೊಳಗೆ ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣವನ್ನು ಮುಗಿಸಲು ಸಿನಿಮಾ ತಂಡವು ಪ್ಲಾನನ್ನು ಮಾಡಿಕೊಂಡಿದ್ದು, 2025ರಲ್ಲಿ KD ಎನ್ನುವ ಸಿನಿಮಾವು ಥಿಯೇಟರ್ಗೆ ಲಗ್ಗೆ ಇಡಲಿದೆ. ಮಾರ್ಟಿನ್ ಸಿನಿಮಾದ ರೀತಿಯಲ್ಲ KVN productions ಅವರು ಸಿನಿಮಾವನ್ನು ನಿರ್ಮಾಣ ಮಾಡಿರುವುದರಿಂದ ದೊಡ್ಡ ಪ್ರಮೋಷನ್ನಲ್ಲಿ ದೊಡ್ಡ ಸ್ಕ್ರೀನ್ ಕೌಂಟ್ನಲ್ಲೇ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ವೇದಾ ಮುಯರ್ಚಿ ಎನ್ನುವ ಸಿನಿಮಾದ ಹೊಸದಾದ ಟೀಸರನ್ನು ಸಿನಿಮಾ ತಂಡವು ಇದೀಗ ಮುಂದಿನ ವಾರದಲ್ಲಿ ಅಥವಾ ಈ ಆದಿತ್ಯವಾರ ರಿಲೀಸ್ ಮಾಡ್ತಿದ್ದಾರೆ. ವಿದಾ ಮುಯರ್ಚಿ ಎನ್ನುವ ಸಿನಿಮಾವು ದೀಪಾವಳಿಗೆ ಬರುತ್ತೆ, ಆ ಬಳಿಕ ಕ್ರಿಸ್ಮಸ್ಗೆ ಬರುತ್ತೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲವೂ ಕೇಳಿ ಬಂದಿತ್ತು. ಒಂದಾದರೆ ಸಿನಿಮಾವು ಮುಂದಿನ ವರ್ಷ ಜನವರಿಯಲ್ಲಾದರೂ ರಿಲೀಸ್ ಆದರೂ ಕೂಡ ಆಯಿತು. ಮಲಯಾಳಂ ಸ್ಟಾರ್ ನಟ ಮಮ್ಮೂಟಿ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಗೇಮ್ ಥ್ರಿಲ್ಲರ್ ಚಿತ್ರವಾಗಿದೆ ಬಜೂಕಾ ಎನ್ನುವ ಸಿನಿಮಾ. ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದ್ದು, ಈ ಸಿನಿಮಾ ತಂಡವು ಸಿನಿಮಾದ ರಿಲೀಸ್ ಡೇಟನ್ನು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಕೂಡ ಮಾಡ್ತಿದ್ದಾರೆ. ನಯನತಾರ, ಆರ್ ಮಾಧವನ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವಾಗಿತ್ತು ಟೆಸ್ಟ್ ಎನ್ನುವ ಸಿನಿಮಾ. ಸಿನಿಮಾ ತಂಡವು ಈ ಸಿನಿಮಾದ ಚಿತ್ರೀಕರಣವನ್ನು ಯಾವಾಗಲೇ ಮುಕ್ತಾಯ ಮಾಡಿದ್ರು. ಇದೀಗ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗದೆ ಡೈರೆಕ್ಟಾಗಿ OTT ರಿಲೀಸ್ಗೆ ಸಜ್ಜನ್ನುಗೊಳ್ತಾ ಇದೆ. ಟೆಸ್ಟ್ ಎನ್ನುವ ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಕೆಲವೇ ದಿನಗಳಲ್ಲಿ OTT release ಡೈರೆಕ್ಟಾಗಿ ನಡೆಸಲಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಚಿತ್ರವು ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗುವಾಗ ಕನ್ನಡದಲ್ಲೂ ಕೂಡ ಆವತ್ತೇ ರಿಲೀಸ್ ಆದ ಅವತ್ತೇ ಈ ಸಿನಿಮಾವು ಲಭ್ಯವಾಗಲಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.